ಎಲ್ಲರಿಗೂ ಶಾಹೀನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಈ ವಿಡಿಯೋದಲ್ಲಿ ನಾವು G P S T R ಪತ್ರಿಕೆ ಎರಡು ಸಮಾಜ ವಿಜ್ಞಾನದಲ್ಲಿ ಬರುವ ವಿವರಣಾತ್ಮಕ ಉತ್ತರಗಳು ಉತ್ತರಗಳನ್ನು ಬಿಡಿಸ್ಕೊತಾ ಹೋಗೋಣ. ಸರಣಿ ಒಂದು, ಸರಣಿಯ ಸರಣಿ ಎರಡು, ಸರಣಿ ಮೂರು ಪ್ರಕಾರ. ಈ ವಿಡಿಯೋದಲ್ಲಿ ನಾವೇನು ಮಾಡೋಣ, ಆರನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದರಲ್ಲಿ ಬರುವಂತಹ ವಿವರಣಾತ್ಮಕ ಪ್ರಶ್ನೆಗಳನ್ನು ಬಿಡಿಸ್ಕೊತಾ ಹೋಗೋಣ. ಈ ಸರಣಿ ಮೂಲಕ ಏನು ಮಾಡೋಣ, ಫಸ್ಟ್ ಆರನೇ ತರಗತಿಯಿಂದ ಸ್ಟಾರ್ಟ್ ಮಾಡೋಣ. ಆರನೇ ತರಗತಿ ಭಾಗ ಒಂದರಲ್ಲಿ ಬರುವ ಎಲ್ಲ ವಿವರಣಾತ್ಮಕ ಪ್ರಶ್ನೆಗಳನ್ನು ಒಂದು ಕಡೆ ಬಿಡಿಸ್ಕೊತಾ ಹೋಗೋಣ. ಅದಾದಮೇಲೆ ಭಾಗ ಎರಡು, ಮತ್ತು ಏಳು ಏಳು ಭಾಗ ಒಂದು ಏಳನೇ ತರಗತಿದು, ಏಳನೇ ತರಗತಿ ಭಾಗ ಎರಡು, ಈ ರೀತಿ ಹತ್ತನೇ ತರಗತಿ ತನಕ ಮಾಡೋಕ್ಕೆ ಪ್ರಯತ್ನ ಮಾಡೋಣ. ಅದಕ್ಕೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿರಿ. ನೋಡಿರಿ, ಫಸ್ಟನೇ ಒಂದನೇ ಪ್ರಶ್ನೆ, ಮೂರು ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಉತ್ತರ ಈ ರೀತಿ. ಅಂದರೆ ನಾನು ಉತ್ತರವನ್ನು ಅತಿ ಹೆಚ್ಚಾಗಿಯೇ ಕೊಟ್ಬಿಟ್ಟಿದ್ದೀನಿ. ಅದರಲ್ಲಿ ಅದರಲ್ಲಿ ಮೂರು ಅಂಕ ಕೇಳಿದ್ರೆ ಒಂದು ಸ್ವಲ್ಪ ಕಡಿಮೆ ಬರೀರಿ, ನಾಲ್ಕು ಅಂಕ ಕೇಳಿದ್ರೆ ಇದಕ್ಕಿಂತ ಹೆಚ್ಚು ಬರೀರಿ, ಇದರಷ್ಟರೇ ಬರೀರಿ, ನಡೀತದ. ಒಂದನೇ ಪ್ರಶ್ನೆ ಒಂದನೇ ಪ್ರಶ್ನೆ ಆರನೇ ತರಗತಿಯ ಭಾಗ ಒಂದರಲ್ಲಿನ ಪ್ರಶ್ನೆಗಳದವು. ಇತಿಹಾಸದ ಮೂರು ಪ್ರಧಾನ ಕಾಲಗಳು ಯಾವುವು ಅಂಥೇಳಿ ಪ್ರಶ್ನೆ ಕೇಳಿದ್ರಪ್ಪ ಅಂದರೆ ನೀವೇನು ಮಾಡಬೇಕು, ಮೊದಲು ಏನು ಮಾಡಬೇಕು, ಪ್ರಧಾನ ಕಾಲಗಳನ್ನು ಒಂದೊಂದಾಗಿ ಬರ್ಕೋತಾ ಹೋಗ್ಬಿಡೋಣ. ಒಂದನೇದ್ದು ಅಕ್ಷರ ಪರಿಚಯ ಪರಿಚಯವೇ ಇಲ್ಲದ ಕಾಲಘಟ್ಟವನ್ನು ನಾವೇನಂತ ಕರಿತೀವಿ, ಪ್ರಾಗೈತಿಹಾಸಿಕ ಕಾಲ ಎಂದು ಕರೆಯಲಾಗುವುದು. ಉದಾಹರಣೆಗೆ ಶಿಲಾಯುಗಗಳು. ಯಾವ ಕಾಲದಲ್ಲಿ ಅಕ್ಷರಗಳ ಪರಿಚಯವ ಪರಿಚಯ ಅಥವಾ ಜ್ಞಾನನೇ ಇರಲಿಲ್ಲ ಇರಲಿಲ್ಲಲ್ಲ ಆ ಕಾಲಘಟ್ಟವನ್ನು ನಾವು ಪ್ರಾಗೈತಿಹಾಸಿಕ ಕಾಲ ಅಂತೇಳಿ ಕರಿತೀವಿ. ಎರಡನೇ ಕಾಲ, ಇದು ಯಾವ ಕಾಲದಲ್ಲಿ ಅಕ್ಷರಗಳ ತಿಳುವಳಿಕೆ ಇದ್ದು ಅವುಗಳನ್ನು ಇಂದು ಅಂದರೆ ಓದಲು ಸಾಧ್ಯವಾಗಿಲ್ಲದಿದ್ದರೆ ಆ ಕಾಲಘಟ್ಟವನ್ನು ಏನಂತ ಕರಿತೀವಿ ನಾವು, ಪೂರ್ವಭಾವಿ ಇತಿಹಾಸ ಕಾಲ ಅಂತ ಹೇಳಿ ಕರಿತೀವಿ. ನೋಡ್ರಿ, ಅಕ್ಷರಗಳ ತಿಳುವಳಿಕೆ ಇದ್ದು ಆ ಅಕ್ಷರಗಳು ಬರೆದಿದ್ದು ಈಗಲೂ ಓದಕ್ಕೆ ಬರ್ ಬರಲ್ಲ ಅಂತ ಆ ಕಾಲವನ್ನು ಏನಂತ ಕರಿತೀವಿ ನಾವು, ಪೂರ್ವಭಾವಿ ಇತಿಹಾಸ ಕಾಲ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಹರಪ್ಪ ನಾಗರಿಕತೆಯ ಕಾಲ. ಮೂರನೇದ್ದು, ಯಾವ ಕಾಲಘಟ್ಟದಲ್ಲಿ ಅಕ್ಷರ ಪರಿಚಯವಿರು ವಿರುವುದೋ ಮತ್ತು ಆ ಅಕ್ಷರಗಳನ್ನು ಇಂದು ಓದಕ್ಕೆ ಬರ್ತದಲ್ಲ ಆ ಕಾಲವನ್ನು ಏನಂತ ಕರಿತೀವಿ ನಾವು, ಇತಿಹಾಸ ಕಾಲ ಅಂತ ಹೇಳಿ ಕರಿತೀವಿ. ಈ ಮೂರು ಇತಿಹಾಸದ ಪ್ರಮುಖ ಮೂರು ಪ್ರಧಾನ ಕಾಲಗಳು ಇವು. ಈ ರೀತಿ ಚೆನ್ನಾಗಿ ಉದಾಹರಣೆಗಳ ಮೂಲಕ ಕೊಟ್ಕೋತ ಹೋದರೆ ನಿಮಗೆ ಉತ್ ಮಾರ್ಕ್ಸ್ ಮೂರು ಮೂರು ಮಾರ್ಕ್ಸಿಗೆ ಕೇಳಿದ್ರೆ ಮೂರು ಮಾರ್ಕ್ಸ್ ಸಿಗ್ತಾವೆ, ನಾಲ್ಕು ಮಾರ್ಕ್ಸಿಗೆ ಕೇಳಿದ್ರೆ ನಾ ಪೂರ್ವ ಪೂರಾ ನಾಲ್ಕು ಮಾರ್ಕ್ಸು ಸಿಗೋಕೆ ಚಾನ್ಸ್ ಇರ್ತದೆ. ಮತ್ತು ನೀವು ಡೈಲಿ ಒಂದು ಐದಾರರೆ ಹತ್ತರೆ ಹಿಂಗೆ ಈ ರೀತಿ ವಿವರಣಾತ್ಮಕ ಪ್ರಶ್ನೆಗಳನ್ನು ತೊಗೊಂಡು ಪ್ರಾಕ್ಟೀಸ್ ಮಾಡಿರಿ. ಎರಡನೇ ಪ್ರಶ್ನೆ, ಇತಿಹಾಸದ ಪ್ರಮುಖ ಆಧಾರಗಳು ಯಾವುವು ಅಂತೇಳಿ ಕೇಳಿಬಿಟ್ಟಿದ್ದಾರೆ. ನೋಡ್ರಿ, ಉತ್ತರ ಬರೆದ್ರೂ ಚೆನ್ನಾಗಿರ್ತದೆ, ಈ ರೀತಿ ಚಾರ್ಟ್ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಅಂದ್ರೆ ಚೆಕ್ ಮಾಡೋರ್ಗೆ ಏನು ಅನ್ನಿಸ್ಬಿಡ್ತದ, ಎಲ್ಲ ಈ ಈ ವಿದ್ಯಾರ್ಥಿಗೆ ಎಲ್ಲ ಆನ್ಸರ್ ಗೊತ್ತಿದೆ ಅಂದಲ್ಲೇ ಈ ರೀತಿ ಚಾರ್ಟನ್ನು ಮಾಡಿದ್ರೆ ಅಂತೇಳಿ ಅಟ್ರಾಕ್ಟಿವ್ ಉತ್ತರ ಆಗ್ತದೆ. ನೋಡ್ರಿ, ಈ ರೀತಿ ಇತಿಹಾಸದ ಆಧಾರಗಳಲ್ಲಿ ಎರಡು ವಿಧಗಳು, ಸಾಹಿತ್ಯ ಆಧಾರ, ಪುರಾತತ್ವ ಆಧಾರ. ಸಾಹಿತ್ಯ ಆಧಾರಗಳಲ್ಲಿ ಇನ್ನೂ ಮತ್ತೆ ಎರಡು ಆಧಾರಗಳದು, ಲಿಖಿತ ಸಾಹಿತ್ಯ ಮತ್ತು ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯದಲ್ಲಿ ದೇಶೀಯ ಸಾಹಿತ್ಯ, ವಿದೇಶಿಯ ಸಾಹಿತ್ಯ. ಮೌಖಿಕ ಸಾಹಿತ್ಯದಲ್ಲಿ ಲಾವಣಿಗಳು, ಜಾನಪದ ಕ ಕಥೆಗಳು, ಐತಿಹ್ಯಗಳು ಬರ್ತವೆ. ಪುರಾತತ್ವ ಆಧಾರದೊಳಗೆ ಸ್ಮಾರಕಗಳು, ನಾಣ್ಯಗಳು, ಶಾಸನಗಳು ಮತ್ತು ಈ ಥರ ಅವಶೇಷಗಳು ಬರ್ತವೆ. ಈ ರೀತಿಯಾಗಿ ಉತ್ತರ ಬರೆಯೋದ್ರಿಂದ ಉತ್ತರ ಚೆನ್ನಾಗಿ ಕಾಣ್ತದೆ. ಮೂರನೇ ಪ್ರಶ್ನೆ, ನಾಲ್ಕು ವೇದಗಳು ಯಾವುವು ಅಂತ ಕೇಳಿಬಿಟ್ರಪ್ಪ ಅಂದ್ರೆ ಉತ್ತರ ಏನು ಸ್ವಲ್ಪ ಅದಂತ ಹೇಳ್ರಿ ಅದಲ್ಲ ಅಂತ ಕೇಳಬಹುದು. ನೀವೇನು ಮಾಡಿರಿ, ಮೊದಲ ವೇದ ಎಂದರೇನು, ವೇದಗಳನ್ನು ವೇದಗಳ ಬಗ್ಗೆ ನಿಮ್ಗೆ ಎಷ್ಟು ನಾಲೆಜ್ ಅದಲ್ಲ ಅದನ್ನು ಬರೀರಿ. ಆಮೇಲೆ ಏನು ಮಾಡಿರಿ, ವೇದಗಳನ್ನು ಬರೀರಿ. ಮತ್ತು ವೇದಗಳ ಮತ್ತು ಋಗ್ವೇದದ ಬಗ್ಗೆ ಒಂದು ಲೈನ್ ಬರೀತಿದ್ರೆ ಬರೀರಿ. ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಇದ್ರ ಬಗ್ಗೆ ಒಂದೊಂದು ಲೈನ್ ಬರೀತಿದ್ರೆ ಬರೀರಿ, ಉತ್ತರ ಚೆನ್ನಾಗಿರ್ತದೆ. ನಾಲ್ಕನೇ ಪ್ರಶ್ನೆ, ಬುದ್ಧನ ಉಪದೇಶಗಳೇನು? ಈ ಎಲ್ಲ ಪ್ರಶ್ನೆಗಳನ್ನು ಒಂದು ಕಡೆ ಬರ್ಕೊಂಬಿಡ್ರಿ. ನೀವು ಬರ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿರಿ ಒಂದು ಸಲ. ಬುದ್ಧನ ಉಪದೇಶಗಳು ಯಾವ ಬುದ್ಧನ ಉಪದೇಶಗಳೇನಪ್ಪ ಅಂತ ಕೇಳಿದ್ರೆ ನಾ ಈ ರೀತಿ ಪ್ಯಾರಾಗ್ರಾಫ್ನಾಗ ಬರ್ದೀನಿ, ನೀವು ಪಾಯಿಂಟ್ಸ್ ಮಾಡಿ ಕೂಡ ಬರಿಬೋದು. ಪಾಯಿಂಟ್ಸ್ ಮಾಡಿ ಬರೆದ್ರೇ ಚೆನ್ನಾಗಿರ್ತದೆ ಆನ್ಸರ್. ಪಾಯಿಂಟ್ಸ್ ಮಾಡಿ ಬರೀರಿ. ಇಲ್ಲಿಕಪ್ಪ ಅಂದ್ರೆ ನಿಮ್ಗೆ ಹಿಂಗೆ ಕಂಫರ್ಟೇಬಲ್ ಆಗ್ತದಪ್ಪ ಅಂದ್ರೆ ಹೀಗೆ ಈ ರೀತಿಯೇ ಬರೀರಿ. ಶುದ್ಧ ಜೀವನ ಮತ್ತು ಚಿಂತನೆಗಳ ಮೂಲಕ ಜ್ಞಾನವನ್ನು ಗಳಿಸುವುದೇ ಬುದ್ಧನ ಉಪದೇಶಗಳ ಮುಖ್ಯ ಗುರಿಯಾಗಿತ್ತು. ಇದು ಒಂದನೇ ಪಾಯಿಂಟ. ಬುದ್ಧನ ಇದನ್ನು ಧಮ್ಮ ಎಂದು ಕರೆದನು. ಎರಡನೇ ಪಾಯಿಂಟ, ಜಗತ್ತು ಅಪಾರ ದುಃಖದಿಂದ ಕೂಡಿದೆ, ಆಸೆ ದುಃಖದ ಮೂಲ ಕಾರಣ, ಆಸೆಯನ್ನು ಜಯಿಸಿದವರು ನಿರ್ವಾ ನಿರ್ಮಾಣವನ್ನು ಹೊಂದುತ್ತಾರಂತ ಹೇಳ್ತಾನ. ಮತ್ತು ದುಃಖದ ನಿವಾರಣೆಗಾಗಿ ಒಳ್ಳೆಯ ನೋಟ, ಒಳ್ಳೆಯ ಸಂಕಲ್ಪ, ಒಳ್ಳೆಯ ಮಾತು, ಒಳ್ಳೆಯ ಕಾರ್ಯ ಮೊದಲಾದ ಎಂಟು ಮಾರ್ಗಗಳನ್ನು ಇವರು ಹೇಳ್ತಾರ, ಸೂಚಿಸ್ತಾರ. ಇದನ್ನು ಏನಂತ ಕರಿತೀವಪ್ಪ ಅಂದ್ರೆ ನಾವು ಅಷ್ಟಾಂಗ ಮಾರ್ಗ ಅಂಥೇಳಿ ಕರಿತೀವಿ. ಐದನೇ ಪ್ರಶ್ನೆ, ಮಹಾವೀರನ ಬೋಧನೆಗಳು ಯಾವುವು? ಮಹಾವೀರನ ಬಗ್ಗೆ ಏನಾದರೂ ನಿಮ್ಗೆ ಗೊತ್ತಿದ್ದರೆ, ಅವ್ರು ಎಲ್ಲಿ ಜನಿಸಿದ್ರು, ಅವರ ತಂದೆ ತಾಯಿ ಯಾರು, ಅವರು ಯಾವ ಧರ್ಮವನ್ನು ಸ್ಥಾಪನೆ ಮಾಡಿದ್ರು, ಅದ್ರ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟು ನೆಕ್ಸ್ಟ್ ಅವರ ಬೋಧನೆಗಳನ್ನು ಬರೀರಿ. ವರ್ಧಮಾನ ಮಹಾವೀರನು ಹಿಂಸೆ, ಕಳ್ಳತನ, ಸಂಪತ್ತಿನ ಸಂಗ್ರಹ ಮಾಡದಿರಲು, ಸುಳ್ಳು ಹೇಳದಿರಲು ತನ್ನ ಅನುಯಾಯಿಗಳಿಗೆ ಬೋಧಿಸ್ತಾನ. ಅಲ್ಲದೆ ಬ್ರಹ್ಮಚರ್ಯವನ್ನು ಆಚರಿಸಲು ಕರೆ ನೀಡಿದನು. ಅಹಿಂಸೆಗೆ ಜಗತ್ತಿನ ಮತ್ತಾವ ಧರ್ಮವೂ ನೀಡದಿರುವ ಮಹತ್ವವನ್ನು ಜೈನ ಧರ್ಮ ನೀಡಿದೆ. ಮಹಾವೀರನ ಬೋಧನೆಯು ಇಪ್ಪತ್ತ್ಮೂರನೇ ತೀರ್ಥಂಕರನಾದ ಪಾರ್ಶ್ವನಾಥ ಬೋಧನೆಗೆ ಮುಂದು ಮುಂದುವರಿಕೆಯಾಗಿತ್ತು. ಈ ರೀತಿ ಇವನ ಇವರ ಬೋಧನೆಗಳನ್ನು ಪಾಯಿಂಟ್ಸ್ ಮಾಡಿ ಬರೀರಿ. ಸಂವಿಧಾನದ ಮುಖ್ಯ ಲಕ್ಷಣಗಳು ಯಾವುವು ಬರೆಯಿರಿ ಅಂತ ಕೇಳಿಬಿಟ್ರಪ್ಪ ಅಂದ್ರೆ ಸಂ ನಮ್ಮ ಸಂವಿಧಾನವನ್ನು ನಾನು ಮೊನ್ನೆ ಗ್ರೂಪಲ್ಲಿನೂ ಹಾಕಿದ್ದೆ, ಸಂವಿಧಾನದ ಮುಖ್ಯ ಲಕ್ಷಣಗಳನ್ನು ಬರೀರಿ ಅಂಥೇಳಿ. ನಮ್ಮ ಸಂವಿಧಾನವನ್ನು ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ನಾವೇನು ಮಾಡ್ತೀವಿ, ಜಾರಿಗೆ ಮಾಡ್ಕೋತೀವಿ, ಅಂಗೀಕಾರವನ್ನು ಜಾರಿಗೆನಗೊಳಿಸ್ತೀವಿ.
ಅದರ ಲಕ್ಷಣಗಳನ್ನು ಈ ರೀತಿ ಬರೆದಿದ್ದೀನಿ ನಾನು. ಇದು ಮೂರು ಮಾರ್ಕ್ಸಿಗೆ ಕೇಳಿದ್ರೆ ಏನು ಮಾಡಿರಿ, ಈ ರೀತಿ ಪಾಯಿಂಟ್ಸ್ ಬರೀರಿ, ಈ ರೀತಿ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಟ್ಟು. ನೆಕ್ಸ್ಟ್ ನಾಲ್ಕು ಮಾರ್ಕ್ಸಿಗೆ ಕೇಳಿದ್ರೆ ಇದನ್ನೇನು ಮಾಡಿರಿ, ಲಿಖಿತ ಸಂವಿಧಾನ ಅಲ್ಲ, ಇದಕ್ಕೆ ಒಂದು ಇದಕ್ಕೆ ಒಂದಲ್ಲ ಎರಡು ವಾಕ್ಯಗಳಲ್ಲಿ ಒಂದು ಸ್ವಲ್ಪ ವಿವರಣೆಯನ್ನು ನೀಡ್ಕೋತಾ ಹೋರಿ. ಸಂವಿಧಾನದ ಲಕ್ಷಣಗಳನ್ನು ಒಂದು ಸ್ವಲ್ಪ ನೆನ್ಪಿಟ್ಕೋರಿ, ಇಂಪಾರ್ಟೆಂಟ್ ಅದ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಪ್ರಭುತ್ವದ ಮೂರು ಪ್ರಕಾರಗಳನ್ನು ತಿಳಿಸಿ. ಪ್ರಭುತ್ವದ ಮೂರು ಪ್ರಕಾರ ಪ್ರಕಾರಗಳನ್ನು ತಿಳಿಸಂತ ಕೇಳಿದ್ದಾರೆ. ಒಂದು ರಾಷ್ಟ್ರದ ಪ್ರಜೆಗಳು ಸುಖ ಸುಖ ಶಾಂತಿ ಹಾಗೂ ನೆಮ್ಮದಿಯಿಂದ ಜೀವನ ನಡೆಸಲು ಒಂದು ಸುವ್ಯವಸ್ಥಿತ ಆಡಳಿತದ ಅವಶ್ಯಕತೆ ಇರುತ್ತದೆ. ಇದಕ್ಕೆ ನಾವೇನಂತ ಕರಿತೀವಿ? ಪ್ರಭುತ್ವ ಅಂತೇಳಿ ಕರಿತೀವಿ. ಪ್ರಭುತ್ವದ ಮೂರು ಪ್ರಕಾರಗಳು: ಪ್ರಜಾಪ್ರಭುತ್ವದ ಸರ್ಕಾರ, ಸರ್ವಾಧಿಕಾರಿ ಸರ್ಕಾರ, ಸಮತಾವಾದಿ ಸರ್ಕಾರ. ಜಸ್ಟ್ ನಾ ಈ ರೀತಿ ಬರೆದಿದ್ದೀನಿ ನಿಮಗೆ ತೋರಿಸೋ ಸಲುವಾಗಿ. ನೀವೇನು ಮಾಡಿರಿ, ಇದಕ್ಕೊಂದು ಸ್ವಲ್ಪ ಒಂದು ನಾಲ್ಕು ನಾಲ್ಕು ಲೈನ ಬರ್ಕೋರಿ. ಅಂದ್ರೆ ಆರನೇ ತರಗತಿ ಭಾಗ ಒಂದರೊಳಗೆ ಪ್ರಜಾಪ್ರಭುತ್ವ ಅಂತ ಪಾಠ ಅದ, ಅದರೊಳಗೆಲ್ಲ ಇದ್ರ ಬಗ್ಗೆ ವಿವರಣೆ ಅದ, ಒಂದ್ಸಲ ಚೆನ್ನಾಗಿ ನೋಡ್ಕೊಂಬಿಡ್ರಿ. ಹಾಂ, ಮುಂದೆ ಬಂದು ಎಂಟನೇ ಪ್ರಶ್ನೆ, ಗ್ಲೋಬ್ನ ಎರಡು ಉಪಯೋಗಗಳನ್ನು ತಿಳಿಸಿ. ಅಂದರೆ ಫಸ್ಟ್ ಏನು ಮಾಡಿರಿ, ಗ್ಲೋಬ್ ಅಂದ್ರೇನು, ಗ್ಲೋಬಿನ ಬಗ್ಗೆ ಯಾವ ನಿಮಗೆ ಗೊತ್ತಿರುವಂತಹ ಒಂದೆರಡು ವಾಕ್ಯಗಳನ್ನು ಬರೀರಿ ಮೊದಲು. ಗ್ಲೋಬ್ ಇದು ಒಂದು ಭೂಮಿಯ ಚಿಕ್ಕ ಮಾದರಿಯಾಗಿದೆ. ಭೂಮಿಯು ಜಿಯಾಡ್ ಆಕಾರದಲ್ಲಿದೆ. ಇನ್ನೂ ನಿಮಗೆ ಗೊತ್ತಿದ್ರೆ ಮಾಹಿತಿ ಇನ್ನೊಂದೆರಡು ಲೈನ್ ಬರೀ, ಜಸ್ಟ್ ನಾ ಇಷ್ಟೇ ತೋರಿಸ್ತಾ ಇದ್ದೀನಿ ನಿಮಗೆ. ಗ್ಲೋಬ್ನ ಉಪಯೋಗಗಳು, ಗ್ಲೋಬ್ನ ಉಪಯೋಗಗಳನ್ನು ನಾಲ್ಕು ಬರೀರಿ, ಅಲ್ಲಿಕಂದ್ರೆ ಐದಾರು ಬರೀರಿ. ನಾಲ್ಕು ಮಾರ್ಕ್ಸಿಗೆ ಕೇಳಿದ್ರೆ ನಾ ಜಸ್ಟ್ ಮೂರನ್ನು ನಿಮಗೆ ಉದಾಹರಣೆಯಾಗಿ ತೋರಿಸ್ತಾ ಇದ್ದೀನಿ. ಗ್ಲೋಬ್ ಭೂಮಿಯ ಆಕಾರವನ್ನು ತಿಳಿಯಲು ಸಹಾಯಕವಾಗಿದೆ. ಭೂಮಿಯ ಮೇಲಿನ ಖಂಡ ಸಮುದ್ರಗಳ ಗಾತ್ರ ಮತ್ತು ಆಕಾರ ತಿಳಿಯಲು ಸಹಾಯಕವಾಗಿದೆ. ಗ್ಲೋಬ್ನಿಂದ ಭೂಮಿಯ ಮೇಲಿನ ವಿವಿಧ ಭೌಗೋಳಿಕ ಸಾಮಾನ್ಯ ಮಾಹಿತಿಗಳನ್ನು ನಾವು ಗೋಳ ಮೂಲಕ, ಗ್ಲೋಬ್ನ ಮೂಲಕ ತಿಳಿದುಕೊಳ್ತೀವಿ. ಒಂಬತ್ತನೇ ಪ್ರಶ್ನೆ, ನಕಾಶೆಗಳ ಎರಡು ಉಪಯೋಗಗಳನ್ನು ತಿಳಿಸಿ. ಏನು ಕೇಳಿದರೆ ನಕಾಶೆಗಳ ಉಪಯೋಗನ ಬರಿ ಅಂತ ಕೇಳಿದ್ದಾರೆ. ಮೊದಲು ನಕಾಶೆ ಎಂದರೇನು ಬರ್ಕೋರಿ. ಒಂದು ಸ್ಥಳ, ರಾಜ್ಯ, ದೇಶ ಈ ಥರ ಭೌಗೋಳಿಕ ಲಕ್ಷಣಗಳ ವಿವರವಾದ ಮಾಹಿತಿ ಪಡೆಯಲು ನಕ್ಷೆಗಳು ಬೇಕಾಗುತ್ತವೆ. ನಕ್ಷೆಯನ್ನು ತಯಾರಿಸುವ ಕಲೆಗೆ ಏನಂತ ಕರಿತೀವಿ ನಾವು? ನಕ್ಷಾಶಾಸ್ತ್ರ ಅಂತ ಹೇಳಿ ಕರಿತೀವಿ. ಈಗ ನಕ್ಷೆಯ ಎರಡು ಎರಡು ಉಪ ಇವು ಎರಡು ಉಪಯೋಗಗಳಷ್ಟೇ ಅಂತ ನಾನು ಅಲ್ಲಿ ಕ್ವಶನ್ ತೆಗ್ದಿದ್ದೀನಿ. ಆದರೆ ಇದು ಮೂರು ಅಥವಾ ನಾಲ್ಕು ಮಾರ್ಕ್ಸಿಗೆ ಬಂದರೆ ಒಂದು ನಾಲ್ಕರೆ ಬರೋಕೆ ಟ್ರೈ ಮಾಡಿರಿ ಉಪಯೋಗಗಳು. ನಕಾಶೆಗಳು ನಮಗೆ ನಗರ, ಜಿಲ್ಲೆ, ರಾಜ್ಯ, ದೇಶ, ಖಂಡ ಮುಂತಾದವುಗಳ ಬಗ್ಗೆ ತಿಳಿಯಲು ಸಹಾಯಕ ಸಹಾಯ ಮಾಡ್ತದೆ. ನೆಕ್ಸ್ಟ್ ಬೆಳೆಗಳು, ಖನಿಜಗಳು, ಕೈಗಾರಿಕೆಗಳು ಹಂಚಿಕೆಯನ್ನು ತಿಳಿಯಲು ಈ ನಕಾಶೆಗಳು ನಮಗೆ ಬಹಳ ಉಪಯೋಗ ಆಗ್ತವು. ಯುದ್ಧ ಹಾಗೂ ರಕ್ಷಣೆಯ ಸಂದರ್ಭಗಳಲ್ಲಿ ಸೈನಿಕರಿಗೆ ಬಹಳ ಉಪಯೋಗವಾಗ್ತದೆ ಈ ನಕಾಶೆಗಳು. ಇಲ್ಲಿ ಈ ಕ್ಲಾಸಲ್ಲಿ ಭಾಗ ಒಂದರಲ್ಲಿ ಒಂಬತ್ತು ಪ್ರಶ್ನೆಗಳನ್ನು ನೋಡಿದ್ದೇವೆ. ಈ ಇಷ್ಟು ಪ್ರಶ್ನೆಗಳು ಮತ್ತು ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನೆಕ್ಸ್ಟ್ ಭಾಗ ಎರಡು ಮಾಡಬೇಕು ಮಾಡಬಾರ್ದು ಅಂಥೇಳಿ. ಈ ರೀತಿ ಸಂಭವನೀಯ ಪ್ರಶ್ನೆಗಳು ಇವು, ಯಾವುದೇ ಪ್ರಶ್ನೆ ಪತ್ರಿಕೆಯಲ್ಲಿನ ಪ್ರಶ್ನೆಗಳಲ್ಲ, ಸಂಭವನೀಯ ಪ್ರಶ್ನೆಗಳು ಮುಂದಿನ ಎಕ್ಸಾಮ್ಗೆ ಬರಬಹುದು ಅಂಥೇಳಿ ಈ ರೀತಿ ನಾನು ರೆಡಿ ಮಾಡಿದ್ದೀನಿ. ಎಲ್ಲರಿಗೂ ಆಲ್ the best. ಮತ್ತು ಈ ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ thank you.